ಶಾಸ್ತ್ರದ ಪ್ರಕಾರವಾಗಿ ಇಂದು ದೇವಾಲಯದ ಬಾಗಿಲನ್ನು ವಿದ್ಯುಕ್ತವಾಗಿ ಮುಂದಿನ ವರ್ಷದವರೆಗೆ ಬಂದ್ ಮಾಡಲಾಗಿದೆ ಭಾಳ ಯಶಸ್ವಿಯಾಗಿ ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾದಂಥ ಹಾಸನಾಭ ದೇವಿ ದರ್ಶನೋತ್ಸವ ಯಶಸ್ವಿಯಾಗಿ ನಡಲಿಕ್ಕೆ ಅವರೆಲ್ಲರ ಸಹಕಾರದಿಂದ ಇವತ್ತು ಯಶಸ್ವಿಯಾಗಿ ನಾವು ಸಂಪೂರ್ಣಗೊಳಿಸಿದ್ದೇವೆ ಈ ವರ್ಷದ್ದು ಈ ವರ್ಷ ಜನಸಾಮಾನ್ಯರು ಕಾಮನ್ ಜನಗಳಿಗೆ ಯಾವುದೇ ನೂಕು ನಿಗ್ಗಲು ಇಲ್ಲದೆ ಗೊಂದಲ ಇಲ್ಲದೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ಅರಸಾಹಸ ಪಟ್ಟು ದರ್ಶನ ಮಾಡುವುದರ ಬದಲಿಗೆ ಸರಳವಾಗಿ ಸರಾಗವಾಗಿ ಸುಲಲಿತವಾಗಿ ಸಾರ್ವಜನಿಕರಿಗೆ ಜನಸಾಮಾನ್ಯರಿಗೆ ಕಾಮನ್ ಜನಗಳಿಗೆ ದರ್ಶನ ಆಗಿರೋದು ನಿಜವಾಗಿ ನಮಗೆಲ್ಲರಿಗೂ ಅತೀವ ಸಂತೋಷವನ್ನು ತಂದುಕೊಟ್ಟಿದೆ ಬಂದಂತಹ ಜನ ಆಸನಾಂಬೆಯ ತರದಲ್ಲೇ ಹಸನ್ಮುಖಿಗಳಾಗಿ ಹೋಗಿದ್ದಾರೆ ನಾವು ದರ್ಶನಕ್ಕೆ ಬಂದವರನ್ನ ಯಾರನ್ನ ಮಾತಾಡಿಸಿದ್ರು ಕೂಡ ನಗು ನಗುತಾ ನಮ್ಮನ್ನ ಮಾತಾಡಿಸಿದ್ದಾರೆ ನಗು ನಗುತಾ ಮಾತಾಡಿಸಿದ್ದಾರೆ ನಗು ದರ್ಶನವನ್ನು ಪಡ್ಕೊಂಡು ಹೋಗಿದ್ದಾರೆ ಹಾಗಾಗಿ ಸಾಮಾನ್ಯ ಜನ ಅವರಿಗೆ ಈ ಬಾರಿ ಉತ್ತಮವಾಗಿ ದರ್ಶನ ಆಗಿದೆ ಅನ್ನುವಂತಹದ್ದು ಬಹಳ ಸಂತೋಷದ ವಿಷಯ ಹಾಗೂ ದೂರ ದೂರದಿಂದ ಎಲ್ಲ ಬಂದು ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ ಹೊರ ರಾಜ್ಯದಿಂದ ಬಂದಿದ್ದಾರೆ ಅವರ ಮನಸ್ಸಿನ ಆಸೆಯನ್ನ ಪೂರೈಸಲಿಕ್ಕೆ ಸಾಧ್ಯ ಆಯ್ತು ಅನ್ನುವಂತ ಸಂತೋಷ ನಮಗಿದೆ ಅದರ ಜೊತೆಗೆ ಹಾಸನದ ಕೀರ್ತಿಯು ಕೂಡ ಇವತ್ತು ಅಷ್ಟೇ ಮಟ್ಟಿಗೆ ಪ್ರಜ್ವಲವಾಗಿ ಬೆಳೆದಿದೆ ಅಂಬ ಬಂದ್ರೆ ಒಂದು ರೀತಿ ಗೊಂದಲದ ಗೂಡಾಗ್ತಾ ಇತ್ತು ಅಂತ ಈ ಬಾರಿ ಇಷ್ಟು ಸುಗಮವಾಗಿ ಆಗಿರೋದ್ರಿಂದ ಇಡೀ ಹಾಸನ ಜಿಲ್ಲೆಗೆ ಹಾಸನದ ಜನಗಳಿಗೆ ಒಂದು ಗೌರವ ಬಂದಿದೆ ಅಂತ ನಾನು ಭಾವಿಸ್ತೇನೆ ಇದೆಲ್ಲದರ ಪ್ರಯುಕ್ತವಾಗಿ ಒಟ್ಟು ದರ್ಶನ ಮಾಡಿರುವವರ ಅಂದಾಜು ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರ ಜನ ದರ್ಶನವನ್ನು ಈ ಬಾರಿ ಪಡೆದಿದ್ದಾರೆ ಈ ವರ್ಷದಲ್ಲಿ ಅದರಲ್ಲಿ ನಿನ್ನೆ ಮಧ್ಯಾಹ್ನದ ನಂತರ ಪಡೆದವರು ಹೊರತುಪಡಿಸಿ ನಿನ್ನೆ ಸಾಯಂಕಾಲದ ನಂತರ ಬಂದವರದು ನಾವು ಲೆಕ್ಕ ಹಾಕಿಲ್ಲ ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಮೊದಲು ಬಂದಂತವರಲ್ಲಿ ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರ ಜನ ಈ ಬಾರಿ ದರ್ಶನವನ್ನ ಪಡೆದಿದ್ದಾರೆ ಹಾಗೂ ಆದಾಯದ ಬಗ್ಗೆನೂ ಕೂಡ ಅನೇಕರು ಪದೇ ಪದೇ ಕೇಳ್ತಾ ಇದ್ರು ಅದನ್ನು ಕೂಡ ನಾವು ನೋಡಿದ್ರೆ ಈ ವರ್ಷ ಇಪ್ಪತ್ತೊಂದು ಕೋಟಿ ಎಂಬತ್ತೆರಡು ಲಕ್ಷ ಬರೀ ಟಿಕೆಟು ಮಾರಾಟದಿಂದ ಆದಾಯ ಬಂದಿದೆ ಹುಂಡಿ ತೆರೆದರೆ ಅದು ಒಂದು ಮೂರು ಕೋಟಿ ಮೇಲೆ ಬರುತ್ತದೆ ಸೊ ಒಟ್ಟಾರೆ ಆದಾಯ ಇಪ್ಪತ್ತೈದು ಕೋಟಿಗಿಂತ ಹೆಚ್ಚು ಆಗಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ ಹೋದ ವರ್ಷಕ್ಕೆ ಇದನ್ನು ಹೋಲಿಕೆ ಮಾಡಿದರೆ ಹೋದ ವರ್ಷ ಹದಿನೇಳು ಲಕ್ಷ ನಲವತ್ತಾರು ಸಾವಿರ ಜನ ದರ್ಶನ ಪಡೆದಿದ್ದರು ಈ ವರ್ಷ ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರ ಜನ ದರ್ಶನ ಪಡೆದಿದ್ದಾರೆ ಹೋದ ವರ್ಷ ಟಿಕೆಟ್ ಮಾರಾಟದಿಂದ ಆದಾಯ ಒಂಬತ್ತು ಕೋಟಿ ಅರವತ್ತೆಂಟು ಲಕ್ಷ ಬಂದಿತ್ತು ಈ ಬಾರಿ ಇಪ್ಪತ್ತೆರಡು ಕೋಟಿ ಎಂಬತ್ತೆರಡು ಲಕ್ಷ ಬಂದಿದೆ ಉಂಡಿಯದನ್ನು ಹೊರತುಪಡಿಸಿ ಹೋದ್ ವರ್ಷನೂ ಕೂಡ ಉಂಡಿಯನ್ನ ಹೊರತುಪಡಿಸಿ ಒಂಬತ್ತು ಅರವತ್ತೆಂಟು ಬಂದಿತ್ತು ಹಾಗಾಗಿ ಯಾವುದೇ ದೃಷ್ಟಿಯಲ್ಲಿ ನೋಡಿದರೂ ಕೂಡ ಟಿಕೆಟ್ ತಗೊಂಡು ದರ್ಶನ ಪಡೆದವರ ಸಂಖ್ಯೆ ಬಹುಶಃ ಮೂರು ಪಟ್ಟು ಹೆಚ್ಚಾಗಿದೆ ಈ ವರ್ಷ ಹೋದ್ ವರ್ಷ ಸುಮಾರು ಒಂದು ಲಕ್ಷ ಹತ್ರ ಹತ್ರ ನಲ್ವತ್ತು ಸಾವಿರ ಜನ ಟಿಕೆಟ್ ಪಡ್ಕೊಂಡಿದ್ರು ಈ ವರ್ಷ ಮೂರು ಲಕ್ಷ ನಲವತ್ತು ಸಾವಿರ ಜನ ಟಿಕೆಟ್ ಪಡ್ಕೊಂಡು ದರ್ಶನವನ್ನು ಪಡ್ಕೊಂಡಿದ್ದಾರೆ ಸೊ ಮೂರು ಪಟ್ಟು ಅದರಲ್ಲಿ ಆಲ್ಮೋಸ್ಟ್ ತ್ರೀ ಟೈಮ್ಸ್ ನಾಟ್ ಎಕ್ಸಾಕ್ಟ್ಲಿ ಆಲ್ಮೋಸ್ಟ್ ತ್ರೀ ಟೈಮ್ಸು ಇನ್ಕ್ರೀಸ್ ಆಗಿದೆ ಹೋದ ವರ್ಷ ಒಂದು ಲಕ್ಷ ನಲ್ವತ್ತು ಸಾವಿರ ಈ ವರ್ಷ ಮೂರು ಲಕ್ಷ ಅರವತ್ತು ಸಾವಿರ ನಲವತ್ತಲ್ಲ ಮೂರು ಲಕ್ಷ ಅರವತ್ತು ಸಾವಿರ ಆಲ್ಮೋಸ್ಟ್ ತ್ರೀ ತ್ರೀ ಟೈಮ್ಸು ಇನ್ಕ್ರೀಸ್ ಆಗಿದೆ ಸೊ ಹಾಗಾಗಿ ನಾನು ಆರಂಭದಿಂದನೂ ಹೇಳಿದ್ದೇನೆ ದುಡ್ಡಿನ ದುಡ್ಡಿಂದು ಇಲ್ಲಿ ಏನು ಆಗೌಣ ಅಂತ ಹೇಳ್ತಾರಲ್ಲ ಅದು ಲೆಕ್ಕನೇ ಇಲ್ಲ ಇಲ್ಲಿ ನಮಗೆ ಜನ ಬಂದವರು ನೆಮ್ಮದಿಯಾಗಿ ದರ್ಶನ ಮಾಡಿ ಕಳಿಸ್ಬೇಕು ಅನ್ನೋದು ನಮ್ಮ ಸಂಕಲ್ಪ ಆಗಿತ್ತು ಅದನ್ನ ಒಂದಷ್ಟು ಮಟ್ಟಿಗೆ ಎಲ್ಲರ ಸಹಕಾರದಿಂದ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ಬಹಳ ಸಂತೋಷದಿಂದ ತಮ್ಮ ಜೊತೆಗೆ ಹೇಳಲಿಕ್ಕೆ ಬಯಸ್ತೇನೆ ಈ ಕೊನೆಯ ದಿನ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ವಿ ಐ ಪಿಗಳು ಸಹಕಾರ ಕೊಟ್ಟಿದ್ದಾರೆ ಇಲ್ಲ ಅಂತಲ್ಲ ಯಾಕೆಂದ್ರೆ ಅವರು ನೀವೆಲ್ಲ ಕೆಲವರಿಗೆ ಅನುಮಾನ ಇತ್ತು ವಿ ಐ ಪಿಗಳು ನಿಮ್ಮನ್ನ ಈ ರೀತಿ ಸ್ಟ್ರೀಮ್ ಲೈನ್ ಮಾಡೋಕ್ಕೆ ಬಿಡ್ತಾರಾ ಅಂತ ಅವರು ಸಹಕಾರ ಕೊಟ್ಟು ನಾವೇನು ಗೈಡ್ ಲೈನ್ಸ್ ಕೊಟ್ಟಿದ್ದೀವಿ ನೈಂಟಿ ನೈನ್ ಪರ್ಸೆಂಟ್ ಆ ಗೈಡ್ಲೈನ್ಸ್ಗೆ ಫಾಲೋ ಮಾಡಿದ್ರು ಎಲ್ಲರೂ ಕೂಡ ನಿಮಗೆ ಗೊತ್ತಿದೆ ಕೆಲವರು ಮಂತ್ರಿಗಳು ಕೂಡ ಸಮಯ ಮೀರಿದ ಮೇಲೆ ಬಂದು ಸಾಲಿನಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋದ್ರೂ ಬೇಸರ ಮಾಡ್ಕೊಳ್ಳಿ ಒಂದು ಎರಡು ಮೂರು ಇನ್ಸಿಡೆಂಟ್ ಮಾತ್ರ ನನ್ನ ಗಮನಕ್ಕೆ ಬಂತು ಗಮನಕ್ಕೆ ಬಾರದೇ ಇರೋದು ನನಗೆ ಗೊತ್ತಿಲ್ಲ ಯಾರೋ ಒಬ್ರು ನಮ್ಮ ಪ್ರೋಟೋಕಾಲ್ ಗಾಡಿಯಲ್ಲಿ ಬರ್ತಾ ಏ ಅವ್ರು ಪ್ರೋಟೋಕಾಲ್ ನವರು ತಡೆದ್ರೆ ನೀವು ಅದನ್ನ ತಳ್ಳಿ ಒಳಕ್ ನುಗ್ಗಿ ನಾನು ಇದೀನಿ ನೋಡ್ಕೊತೀನಿ ಅಂತ ಯಾರೋ ಒಬ್ರು ಹೇಳಿದ್ರು ಅಂತ ನನ್ನ ಕಿವಿಗೆ ಬಿತ್ತು ಒಂದು ಇನ್ಸಿಡೆಂಟು ಇನ್ನೊಂದು ಇನ್ಸಿಡೆಂಟು ಸಮಯ ಮೇಲೆ ಬಂದವರೊಬ್ರು ನೇರವಾಗಿ ಗಾಡಿ ತೊಗೊಂಡು ಬಂದಿದ್ದು ಒಂದು ಇನ್ಸಿಡೆಂಟು ಈ ರೀತಿ ಆಗಿದೆ ಇನ್ನೊಬ್ರು ಯಾರೋ ಹೀಗೆ ನಾವು ಕುಟುಂಬದವರಿಗೆ ಗರ್ಭಗುಡಿಗೆ ಬಿಡ್ತೇವೆ ಸಿಬ್ಬಂದಿಗೆ ಬಿಡಕಾಗಲ್ಲ ಅಂತ ಹೇಳಿದಕ್ಕೆ ನೋಡ್ತೀವಿ ನೋ ಅಂತ ಮುಂದಿನ ವರ್ಷ ನೋಡ್ಕೋತೀವಿ ಅಂತ ಹೇಳಿದ್ದು ಒಂದು ಘಟನೆ ಆಗಿದೆ ಇನ್ನೊಬ್ರು ಯಾರೋ ಹಿಂಗೆ ಸಿಟಿಗೆ ಪಿ ಐ ಎಲ್ ಹಾಕಿ ತೆಗಿತೀವಿ ಎಲ್ಲ ಹೊರ್ಗಡೆ ಅಂತ ಹೇಳಿದ್ದು ಹೀಗೆ ಒಂದ್ ಎಲ್ಲಾ ನನ್ ಕವಿ ಈ ನಾಲ್ಕೇ ಎಪಿಸೋಡ್ ನನ್ ಕಿವಿಗ್ ಬಿದ್ದಿದ್ದು ಇಪ್ಪತ್ತಾರು ಲಕ್ಷದಲ್ಲಿ ನಾಲ್ಕು ಎಪಿಸೋಡು ಅದಿರ್ಲಿ ಈಗ ನಾವು ಸಾರ್ವಜನಿಕರ ಹಿತದಲ್ಲಿ ಒಂದು ಫರ್ಮ್ ಸ್ಟ್ಯಾಂಡ್ ತಗೊಂಡ್ರೆ ಅದರ ಪರಿಣಾಮಗಳನ್ನ ಎದುರಿಸೋದಕ್ಕೂ ನಾವು ತಯಾರಿರ್ಬಹುದು ಆದರೆ ಇವ್ರು ಯಾರು ಈ ರೀತಿ ಕಾಮೆಂಟ್ ಮಾಡಿದ್ರು ಮಾಡಿದ್ರು ಅವ್ರು ಯಾರು ರಾಜಕಾರಣಿಗಳಲ್ಲ ತಮ್ಗೆ ಹೇಳ್ತಾ ಇದೆ ಯಾರು ರಾಜಕಾರಣಿಗಳಲ್ಲ ಅದನ್ನ ಹೊರ್ತುಪಡಿಸಿ ಬೇರೆ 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 ರಂಗದಿಂದ ಬಂದಂಥವರು ಈ ರೀತಿ ಅದು ಬಿಡಿ ಇಪ್ಪತ್ತಾರು ಲಕ್ಷದಲ್ಲಿ ಒಂದು ಎರಡು ಮೂರು ನಾಲ್ಕು ಲೆಕ್ಕ ಹಾಕಕ್ಕಾಗುತ್ತ ನಾವು ತೊಂಬತ್ತು ಪರ್ಸೆಂಟು ಜನ ಹಾಸನಾಂಬೆ ಥರ ಅಸನ್ಮುಖಿಯಾಗಿ ದರ್ಶನ ಮಾಡಿಕೊಂಡು ಹೋಗಿದ್ದಾರೆ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ತಮ್ಮೆಲ್ಲರ ಸಹಕಾರ ಎಲ್ಲರಿಗೂ ನಾನು ಮತ್ತೆ ರಿಪೀಟ್ ಮಾಡೋದಾದರೆ ನಮ್ಮ ಎಂ ಪಿ ಎಮ್ ಎಲ್ ಎಮ್ ಎಲ್ ಸಿಗಳು ಮತ್ತು ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಇದ್ದಾರೆ ಅವರು ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ ಕೂಡ ಹಾಗೆ ಆಫಿಷಿಯಲ್ಸು ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ದಾರೆ ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ದಾರೆ ಅದರಲ್ಲೂ ಕೂಡ ನೈಂಟಿ ಫೈವ್ ಪರ್ಸೆಂಟ್ ಈ ಬಾರಿ ಅವರು ಸ್ಟ್ರಿಕ್ಟಾಗಿ ರೂಲ್ಸನ್ನು ಫಾಲೋ ಮಾಡಿದ್ದಾರೆ ಎಲ್ಲೋ ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟದಾಗಿರ್ಬೋದು ಬಿಟ್ಟರೆ ನೈಂಟಿ ಫೈವ್ ಪರ್ಸೆಂಟ್ ಅವರು ನೆಮ್ಮದಿಯಾಗಿ ಕೆಲಸ ಮಾಡಿದ್ದಾರೆ ಈ ಬಾರಿ ಸೊ ಈ ರೀತಿಯಾಗಿ ಅವರೆಲ್ಲರ ಸಹಕಾರ ಇಲ್ಲದೆ ನಾವು ಈ ಬಾರಿ ಇಷ್ಟು ಜನಕ್ಕೆ ಹೋದ ವರ್ಷಕ್ಕಿಂತ ಎಂಟೂವರೆ ಲಕ್ಷ ಜನ ಜಾಸ್ತಿ ಬಂದಿದ್ದಾರೆ ಅಷ್ಟು ಜನಕ್ಕೆ ದರ್ಶನ ಮಾಡಿಸೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಸೊ ಇದು ಇಲ್ಲಿಯವರೆಗಿನ ಹಾಸನಾಂಬ ದೇವಿ ದರ್ಶನದ ಒಂದು ಸಂಕ್ಷಿಪ್ತ ಮಾಹಿತಿ ತಮಗೆ ತಮ್ಮ ಸಹಕಾರಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೇನೆ